ನಮಸ್ಕಾರ ರೀ ನಮ್ಮ ಮಂದಿಗೆಲ್ಲ ನಮಸ್ಕಾರ. ಇದು ವಿಡಿಯೋ ಇದ್ರೊಳಗೆ ಏನು ಚರ್ಚೆ ಮಾಡೋಣ ಅಂತಂದ್ರೆ, ಬರೋ ಏಪ್ರಿಲ್ ಏನು ಕಡ್ಡಿ ಚಾಟ್ನಿ ಅಂತೀರಲ್ಲ, ಕಡ್ಡಿ ಚಾಟ್ನಿ ಮಾಡ್ಕೊಳ್ಳೋದ್ರ ಬಗ್ಗೆ ಸ್ವಲ್ಪ ಒಂದಿಷ್ಟು ಸಂಕ್ಷಿಪ್ತವಾಗಿ ನಿಮಗೆ ಈ ವರ್ಷ ಬರೋ ದೊಡ್ಡ ಸಮಸ್ಯೆಗಳನ್ನು ನಾವು ಹೆಂಗೆ ಎದುರಿಸ್ಬೇಕು, ಹೆಂಗೆ ಗಟ್ಟಿಯಾಗಿ ಅದನ್ನು ನಾವು ಗರ್ಭ ಸೆಟ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಇದ್ರಾಗ ಚರ್ಚೆ ಮಾಡೋಣಂತ್ರಿ. ಅದಕ್ಕೆ ನಾ ಏನು ಹೇಳ್ತೀನಪ್ಪ ಅಂತಂದ್ರೆ, ಎಲ್ಲ ರೈತರಿಗೆ ರೀ, ಇದು ವಿಡಿಯೋ ಚರ್ಚೆ ಮಾಡೋಕ್ಕಿಂತ ಮುಂಚೆ ಈ ವಿಷಯ ಒಂದು ನಾವು ಏನು ಮಾಡಿದೇವೆ ರೀ, ಜೂಮ್ ಮೀಟಿಂಗ್ ಪ್ಲ್ಯಾನ್ ಹಾಕ್ಕೊಂಡಿದ್ದೇವೆ ರೀ. ನಿಮಗೆ ಹಿಂದೆಲ್ಲ ಸಾಕಷ್ಟು ವಿಡಿಯೋಗಳದಾಗ ಜೂಮ್ ಮೀಟಿಂಗ್ ಬಗ್ಗೆ ಮಾತಾಡಿದ್ದೆ, ಬಟ್ ಅದರ ಲಾಭ ನಿಮಗೆ ಹೆಂಗೆ ಸಿಗ್ತದ ಅಂತನ್ನೋದು, ಮತ್ತು ಅದು ಯೂಸ್ ಮಾಡೋಕ್ಕೂ ಭಾಳ ಡಿಫಿಕಲ್ಟ್ ಅದ ರೀ, ನಮಗೆ ಯೂಸ್ ಮಾಡೋಕೆ ಸ್ವಲ್ಪ ಹೈರಾಣ ಆಗತ್ತದ ಅಂತ ಅನ್ನಾಗತ್ತಿರಲ್ಲ. ಬಟ್ ಅದರಿಂದ ನಿಮಗೆ ಎಷ್ಟು ಲಾಭ ಅದ ಅಂತನ್ನೋದು ಮೊದಲು ನಾವು ನೀವು ತಿಳ್ಕೊಳ್ರಿ. ಏನಂದ್ರೆ, ಈಗ ಜೂಮ್ ಮೀಟಿಂಗ್ದಾಗ ನೀವು ಒಬ್ಬೊಬ್ಬರೇ ಇರಲ್ಲ, ಈಗ ಸಾವಿರಾರು ರೈತರು ಇರ್ತಾರಲ್ಲ, ಸಾವಿರಾರು ರೈತರದ್ದು ಸಮಸ್ಯೆನೂ ಬೇರೆ ಬೇರೆ ಬೇರೆನೇ ಇರ್ತದೆ. ಅವ್ರದ್ದೊಂದು ಸಮಸ್ಯೆ ಬೇರೆ, ನಿಮ್ದೊಂದು ಬೇರೆ, ಅವ್ರದ್ದೊಂದು ಬೇರೆ, ಹೌದಾ? ನಿಮ್ಮ ಪ್ಲಾಟ್ ಒಳಗಿರೋ ಸಮಸ್ಯೆ ಅವರಲ್ಲಿರಲ್ಲ, ಅದಿನ್ನೂ ಬರೋ ಸ್ಟೇಜ್ ಇರ್ತದೆ. ಹಾಂ, ಇವ್ರಂತಕ್ ಮುಗಿದು ಹೋಗಿರೋ ಸಮಸ್ಯೆ ಏನದ ನಿಮ್ಮಂತಕ್ಕ ಇನ್ನದು ಬರ್ತಿರ್ತದೆ ಅಥವಾ ಮುಗಿದು ಹೋಗಿರ್ತದೆ. ಅವಾಗ ನೀವೇನು ಎಚ್ಚರ ಆಗ್ತೀರಿ, ಅವ್ರಿಗೆ ನಾವು ಸಜೆಷನ್ ಮಾಡಿರ್ತೀವಿ, ಈ ರೀತಿ ನೋಡ್ರಿ ಸರ, ಈ ರೀತಿ ನಿಮಗೆ ಕಾಣಿಸ್ತಂದ್ರೆ ನೀವು ಹಿಂಗೆ ಮಾಡಿರಿ, ಹಿಂಗೆ ಮಾಡಿದ್ರೆ ನಿಮಗೆ ಹಿಂಗೆ ಕಂಟ್ರೋಲ್ ಆಗ್ತದ, ಈ ಸ್ಟೇಜ್ನಾಗ ಮಾತ್ರ ನಿಮಗೆ ಬರ್ತದ ಅಂತ ನಾವೆಲ್ಲ ಹಿಂಗೆ ಹೇಳಿರ್ತೇವ್ರಿ ಅವರಿಗೆಲ್ಲ. ಹ್ಞೂ ಅವಾಗ ನೀವೇನು ಅರ್ಥ ಮಾಡ್ಕೊಂಡಿರ್ತೀರಿ, ಆ ರೋಗ ಏನದ ನಮ್ಮಂತಕ್ಕೆ ಗುಣಲಕ್ಷಣಗಳು ನೀವು ತಿಳ್ಕೊತೀರಿ ಆ ರೋಗಿಂದ ಅವ್ರಿಗೆ ಹೇಳೋ ಮುಂದೆ. ಅವಾಗ ನಿಮ್ಮ ಪ್ಲಾಟ್ನಾಗ ಸ್ವಲ್ಪ ಕಾಣಕತ್ತಿತ್ತಂದ್ರೆ, ಎಲ್ಲೋ ಬರೋ ಸಿಚುವೇಶನ್ ಕಾಣಕತ್ತಿತ್ತಂದ್ರೆ ನೀವೇನು ಮಾಡ್ತೀರಿ, ಆ ಟೈಮ್ನಾಗ ಒಂದು ಯಾವುದೋ ಸಿಂಪಲ್ ಕಡಿಮೆ ಖರ್ಚಿನಾಗ ಒಂದು ಸ್ಪ್ರೇ ತೊಗೊಂಡ್ರಂದ್ರೆ ಅದು ಕಂಟ್ರೋಲ್ ಆಗುತ್ತೆ. ಅದು ನ್ಯಾಚುರಲ್ ಆಗೇ ತೊಗೋರಿ, ಇಲ್ಲ ನೀವು ಫರ್ಟಿಲೈಸರ್ ಒಳಗಡೆ ಹೋಗ್ರಿ, ಆ ಟೈಮ್ನಾಗ ಏನದ ಅದು ಕಂಟ್ರೋಲ್ ಆಗುತ್ತೆ. ಇದು ನಿಮ್ಗೆ ದೊಡ್ಡ ಎಲ್ಲ ರೈತರಿಗೆ ಬೆನಿಫಿಟ್ ಆಗುತ್ತೆ. ಈಗ ಒಬ್ಬೊಬ್ಬರು ಒಂದೊಂದು ರೀತಿಯಿಂದ ಬೆಳೀತಿರ್ತಾರೆ, ಎಲ್ಲರದು ಒಂದೊಂದು ನಾವು ಏನು ಅವ್ರ ನಾಲೆಜ್ ಅದಲ್ಲ ನಾವು ತಿಳ್ಕೊಂಡಿವಿ ಅಂದರೆ ಇಳುವರಿ ಎಷ್ಟು ಬರ್ಬೋದು ನೀವೇ ಥಿಂಕ್ ಮಾಡಿರಿ ಎಲ್ಲರೂ. ಅದಕ್ಕೆ ನಾನು ನಿಮ್ಗೆ ಹೇಳ್ತೀನಿ ರೀ, ಜೂಮ್ ಮೀಟಿಂಗ್ ಈ ವರ್ಷ ಜಾಯಿನ್ ಆಗ್ರಿ, ಫಸ್ಟ್ ಕ್ಲಾಸಾಗಿ ಎಲ್ಲ ರೀತಿಯಿಂದ ಎಲ್ರಿಗೆ ಅನುಕೂಲ ಆಗುವಂಗೆ, ನನಗೂ ಅನುಕೂಲ ಆಗುವಂಗೆ ಬೆಳೀನಂತ ಇಷ್ಟು ಹೇಳ್ತಾ ಈಗೇನದ ವಿಷಯ ಕಡೆ ಬರೋಣಂತ್ರಿ. ಈಗ ಈಗ ಕಡ್ಡಿ ಚಾಟ್ನಿ ಇದು ಹೆಂಗೆ ಏಪ್ರಿಲ್ ಚಾಟ್ನಿ ಅಂತ ಹೆಂಗೆ ಹೆಸರು ಬಿದ್ದದಂದ್ರೆ, ಎಲ್ಲರೂ ಏಪ್ರಿಲ್ ಏಪ್ರಿಲ್ ಟೈಮ್ದಾಗೆ ಚಾಟ್ನಿ ಹೊಡಿತಾರೆ, ಅದಕ್ಕೆ ಏಪ್ರಿಲ್ ಚಾಟ್ನಿ ಅಂತಾರೆ. ಇದು ಏನದ ಕಡ್ಡಿ ಚಾಟ್ನಿ. ಇದು ಈ ವರ್ಷ ನಮಗೆ ಯಾಕೆ ಸಮಸ್ಯೆಗಳು ಬರಾಕತ್ತಾವ ಬರ್ತಾವ ಅಂತ ನಾವು ಹೇಳಾಕತ್ತೀನಿ ಅಂತಂದ್ರೆ, ಈ ವರ್ಷ ನೋಡ್ರಿ, ಮೊದಲೇ ಬರಗಾಲ. ಈ ವರ್ಷ ಮಳೆ ಭಾಳ ಅಂದ್ರೆ ಭಾಳ ಕಮ್ಮಿ ಮಳೆ ಆಗ್ಯದ ಈ ವರ್ಷ. ಅಷ್ಟು ನಮಗೆ ಬೋರ್ವೆಲ್ಗಳು ರೀಚಾರ್ಜ್ ಆಗಿಲ್ಲ, ಎಲ್ಲಿ ಒಡ್ಡುಗಳು ತುಂಬಿಲ್ಲ, ಹಿಂಗೆಲ್ಲ ನೀರಿಂದು ಭಾಳಷ್ಟು ಅಭಾವ ಅದ ಎಲ್ಲ ಕಡೆ. ಸಪೋಸ್ ನೀರು ಇದ್ದವರು ಆದರೂ ಭಾಳಷ್ಟು ಸಮಸ್ಯೆಗಳು ಎದುರಿಸ್ಬೇಕಾಗತ್ತೆ ನೀರಿದ್ದರೂ ಕೂಡ. ಯಾಕಂತಂತಂದ್ರೆ ಇದನ್ನ ಯಾಕೆ ನಾವು ಒತ್ತಿ ಒತ್ತಿ ಹೇಳಾಕತ್ತೀನಿ ಅಂತಂದ್ರೆ, ಈ ವರ್ಷ ನೋಡ್ರಿ ಟೆಂಪ್ರೇಚರ್ ಭಾಳ ಡಿಫ್ರೆನ್ಸ್ ಅದ ಪ್ರತಿ ವರ್ಷಕ್ಕಿಂತ ಈ ವರ್ಷ ಇಲ್ಲ. ಹೋದ ವರ್ಷ ಕಮ್ಮಿ ಮಳೆ ಆಗಿದ್ದರೂ ಸಹ ನಮಗೆ ಕ್ಲೈಮೇಟ್ ನಮ್ಮ ಜೊತೆ ಹೊಂದಾಣಿಕೆ ಆಗಿತ್ತು. ಈ ವರ್ಷ ಮಳೆನೇ ಕಮ್ಮಿ ಅದ. ಅದ್ರ ಸಲುವಾಗಿ ನಮ್ಮ ಟೆಂಪ್ರೇ ನಮ್ಮ ಕ್ಲೈಮೇಟ್ ಕಂಡೀಷನ್ ಏನದ ಭಾಳಷ್ಟು ವೇರಿಯೇಷನ್ ಅದ. ಅದ್ರ ಸಲುವಾಗಿ ನಮಗೆ ಭಾಳ ತೊಂದರೆಗಳು ಬರ್ತಾವೆ. ಈಗ ಸಪೋಸ ಗರ್ಭ ಸ್ಟೇಜ್ನಾಗ ಏನು ಕಡ್ಡಿ ಗರ್ಭ ಸ್ಟೇಜ್ನಾಗ ಏನು ಇರ್ತದಲ್ಲ, ಆ ಸಮಯದಾಗೂ ಭಾಳಷ್ಟು ಸಮಸ್ಯೆಗಳು ಎದುರಾಗ್ತವೆ. ಇನ್ನೂ ಅದ್ರಾಗ ಹಲವಾರು ಸಮಸ್ಯೆಗಳು ನಮಗೆ ಬ ಇನ್ನು ಹೇಳ್ತೀನಿ ರೀ, ನಾ ಮುಂದೆ ಹೇಳ್ತಾ ಹೋಗ್ತೀನಿ ಒಂದು ಒಂದು ಒಂದು. ಈಗ ಇನ್ನೂ ಒಂದು ಒಂದು ಸಮಸ್ಯೆ ಏನು ಕೇಳಿದ್ರು ಅಂದ್ರೆ ರೈತರು, ಈಗ ನಾವು ಸಾಕಷ್ಟು ಕಡೆಯಲ್ಲಿ ಭೇಟಿಯಾಗಿದ್ರು ನಮಗೆ ರೈತರು, ಮಾತಾಡಿಸ್ತಾರೆ ಅಲ್ಲಿ ಇಲ್ಲಿ ಹೋದಾಗ. ಮತ್ತು ನಾವು ಕೃಷಿ ಮೇಳಕ್ಕೆ ಹೋದಾಗೂ ಸಾಕಷ್ಟು ರೈತರು ಬಂದಿದ್ರಿ, ನೀವು ಕೂಡ ಬಂದಿದ್ರಿ. ಸೊ ಒಂದಿಷ್ಟು ಜನ ಎಲ್ಲರೂ ಏನು ಹೇಳ್ತಾರೆ, ಸರ್ ನಮ್ಮದು ಕಡ್ಡಿ ಎಲೆ ಚೆನ್ನಾಗಿದ್ದವು, ಕಡ್ಡಿ ಎಲೆ ಚಲೋ ಇದ್ದವು, ಆದರೂ ಸ್ವಲ್ಪ ಗೊನಿ ಯಾಕೋ ಸಣ್ಣ ಬಂತು. ಆದ್ರೆ ಇಷ್ಟು ಗೊನಿ ನಂದು ದಪ್ಪನೇ ಇತ್ತು, ಆದ್ರೆ ಎಲ್ಲ ಚಂದಿತ್ತು ಹೂವು, ಆದರೂ ಕರಿಗೆ ಹೋಯ್ತು. ಇಂಥವು ಸಾಕಷ್ಟು ಸಮಸ್ಯೆಗಳು ರೈತರು ಹೇಳ್ಕೊಂಡ್ರು. ಇದೆಲ್ಲ ನಾವು ಏಪ್ರಿಲ್ ಟೈಮ್ನಾಗ ಏನೆಲ್ಲ ನಾವು ಮಾಡಿರ್ತೇವಲ್ರಿ ಕಡ್ಡಿ ಟೈಮ್ನಾಗ, ಅಲ್ಲಿ ಒಂದಿಷ್ಟು ಕೆಲಸಗಳೇನದ ನಾವು ಅಕ್ಟೋಬರ್ ಟೈಮಲ್ಲಿ ನಾವು ಚಾಟ್ನಿ ಕಾಯಿ ಚಾಟ್ನಿ ಹೊಡೆದಾಗ ಅಲ್ಲಿ ಆಗಬಾರ್ದು ಈ ಸಮಸ್ಯೆ ಅಂತನ್ನೋದು ಕೆಲವೊಂದು ಸಮಸ್ಯೆಗಳಿಗೆ ಇಲ್ಲೇ ಪರಿಹಾರ ನಾವು ಕಂಡ್ಕೊಂಡಿರ್ತೀವಿ, ಇಲ್ಲೇ ಅದಕ್ಕೆ ಡೋಸಸನ್ನು ಕೊಟ್ಟುಬಿಟ್ಟಿರ್ತೀವಿ. ಅದರ ಸಲುವಾಗಿ ಇದು ಸ್ವಲ್ಪ ಹೂವು ಕರಗೋದಾಗಲಿ ಅಥವಾ ಗೊನಿನೇ ಕಮ್ಮಿ ಬಿಡೋದಾಗಲಿ, ಒಂದು ಗಿಡಕ್ಕೆ ಬಿಡೋದು ಇನ್ನೊಂದು ಪಕ್ಕದ ಗಿಡಕ್ಕೆ ಬಿಡೋದಿಲ್ಲ ಹೂವು, ಹಿಂಗೆ ಸಾಕಷ್ಟು ಸಮಸ್ಯೆಗಳಾಗಿರ್ತವೆ ಆ ಸ್ಟೇಜ್ನಾಗು. ಇಂಥವೆಲ್ಲ ನಾವು ಸಮಸ್ಯೆಗಳನ್ನು ಸ್ವಲ್ಪ ದೂರ ಇಡ್ಬೇಕು ನಾವು. ಹೆಂಗೆ ಅಂತಂದ್ರೆ ನಮಗೆ ಖರ್ಚು ಕಮ್ಮಿ ಆಗಬೇಕು, ಕಡ್ಡಿನೂ ಫಸ್ಟ್ ಕ್ಲಾಸ್ ಆಗಬೇಕು, ಗರ್ಭನೂ ಹಂಡ್ರೆಡ್ ಪರ್ಸೆಂಟ್ ನಮಗೆ ಸೆಟ್ ಆಗಬೇಕು. ಇಲ್ಲ ನಮ್ಗೆ ಹೆಂಗೆ ಗೊತ್ತಾಗತ್ತೆ ರೀ ನೀವೆಲ್ಲ ಹಿಂಗೆ ಸೆಟ್ ಆಗಬೇಕು ಹಿಂಗೆಲ್ಲ ಹೇಳ್ತೀರಿ ಅಂತಂದ್ರೆ, ನಾವೇನು ಪ್ಯಾಟ್ರನ್ ಇರ್ತದಲ್ಲ, ನಮ್ದೇನು ಔಷಧ ಶೆಡ್ಯೂಲ್ ಇರ್ತದಲ್ಲ, ಅದನ್ನು ನಾವು ನೀಟಾಗಿ ಹಾಕ್ಕೋಬೇಕು. ಯಾವ ಸ್ಟೇಜ್ನಾಗ ನಾವು ಯಾವ ಔಷಧ ಹೊಡಿಬೇಕು, ಕೆಲವೊಂದು ಔಷಧಿಗಳು ಕೆಲವೊಂದು ಫರ್ಟಿಲೈಸರ್ ಕೆಮಿಕಲ್ಸ್ ಏನದಲ್ಲ ಈ ಗರ್ಭ ಆಗೋ ಸಮಯದಾಗ ನಾವು ಕೊಟ್ಟಿವಿ ಅಂತಂದ್ರೆ ಅದು ಒಂದಿಷ್ಟು ಪ್ರಮಾಣದಾಗ ಕ್ಷೀಣಿಸ್ತದೆ.
ಕಂಪ್ಲೀಟಾಗಿ ಹೋಗ್ತದಂತ ನಾವು ಹೇಳಕ್ಕೆ ಬರಲ್ಲ, ಒಂದಿಷ್ಟು ಪ್ರಮಾಣದಾಗ ಏನದ ಅದು ಕಮ್ಮಿ ಆಗುತ್ತೆ. ಅದಕ್ಕೆ ನಾವು ಕೆಲವೊಂದು ಔಷಧಿಗಳೇನದ ಏಪ್ರಿಲ್ ಟೈಮ್ನಾಗ ಯೂಸ್ ಮಾಡಬಾರ್ದು. ಅವೆಲ್ಲ ನಿಮ್ಗೆ ಮುಂದೆ ಬರ್ತಾ ಬರ್ತಾ ಹೇಳ್ಕೊತ ಹೋಗ್ತೀವಿ. ಅಷ್ಟು ಇದು ಒಂದೇ ವಿಡಿಯೋದಾಗ ಹೇಳೋಕ್ಕಾಗಲ್ಲ, ಯಾಕಂತಂದ್ರೆ ಆ ಸಿಚುವೇಶನ್ ತಕ್ಕಂತೆ ನಾವು ಪ್ಲಾಟ್ ಒಳಗೆ ನಾವು ನಡಿಬೇಕಾಗ್ತಿರ್ತದೆ. ಯಾವ ರೀತಿ ನಮ್ಮ ಪ್ಲಾಟ್ ಕೈ ಹಿಡಿ, ಯಾವ ರೀತಿ ಆ ಸ್ಟೇಜ್ನಾಗ ಹೊಂಟಾದ, ಏನು ಕೆನೋಪಿ ನಿಂದ್ರಾಕತ್ತದೋ, ಏನು ತಪ್ಪಲೊಳಗೆ ಏನಾದರೂ ರೋಗಗಳು ಬರಾಕತ್ತವೇನೋ, ಅಥವಾ ಬೆಳೆಲಿಕ್ಕೆ ಅದಕ್ಕೇನು ಕುಂಠಿತ ಆಗತ್ತದನೋ, ಹಿಂಗೆಲ್ಲ ಸಾಕಷ್ಟು ಏನದ ನಾವು ಆ ಚಾಟ್ನಿ ಆದ ನಂತರನೇ ಅದು ಯಾವ ರೀತಿ ನಮಗೆ ಸ್ಪಂದಿಸ್ಕೊಂತ ಹೋಗ್ತದ ಪ್ಲಾಟ, ಆವಾಗೇ ನಾವು ಎಲ್ಲ ಔಷಧಿಗಳು ಫರ್ಟಿಲೈಸರ್ಗಳು ಅದು ನಾವಲ್ಲಿ ಕೊಟ್ಕೊಂತ ಹೋದಾಗ ಮಾತ್ರ ಒಂದಿಷ್ಟು ನಮಗೆ ಈ ವರ್ಷ ಬೆಳೀತದ, ಕಡ್ಡಿ ಚೆನ್ನಾಗಿ ಆಗ್ತವ. ಮತ್ತು ಇನ್ನೂ ಭಾಳಷ್ಟು ಸಮಸ್ಯೆಗಳದಾವ್ರಿ. ಏನಂದ್ರೆ ಈ ಹೋದ ವರ್ಷ ನಮಗೆ ಒಂದು ಟೆನ್ ಟು ಟ್ವೆಂಟಿ ಪರ್ಸೆಂಟ್ ರೈತರು ನಮಗೆ ಕೇಳೋದು ಏನಂದ್ರೆ ಏಪ್ರಿಲ್ ಟೈಮ್ನಾಗ, ಸರ್ ನಮ್ಗೆ ಈ ವರ್ಷ ಕಡ್ಡಿ ಮ್ಯಾಚುರಿಟಿ ಆಯಿತು, ಸು ತುಣ್ ಸುಣ್ಣ ತುತ್ಯ ಹೊಡೆದೀವಿ, ಎಲ್ಲ ಆಯ್ತು ರೀ, ಆದರೂ ನಮಗೆ ತಪ್ಪಲು ಯಾಕೋ ಉಳ್ಯಾವಲ್ದ್ರಿ, ಅದು ಹಳದಿ ಆಗಿ ಉದುರಾಕತ್ತದ್ರಿ ಅಂತ ನಮಗೆ ಕಮೆಂಟ್ ಮಾಡ್ತಿದ್ರಿ. ಆಲ್ಮೋಸ್ಟ್ ನಮ್ಮ ಪ್ಲಾಟ್ ನಾವು ಎಕ್ಸ್ಪೀರಿಯನ್ಸ್ ನೋಡೋ ಪ್ರಕಾರ ನಮ್ಮ ಪ್ಲಾಟಿಂದ ನೋಡೋದಾದ್ರೆ ರೀ, ನಾವು ಇಲ್ಲಿ ತನಕ ಯಾವತ್ತೂ ನಮಗೆ ಈ ಸಮಸ್ಯೆ ತೋರಿಸ್ಕೊಂಡಿಲ್ಲ ರೀ ಒಟ್ಟೆ. ಈಗ ತಪ್ಪಲು ಹಳದಿಯಾಗಿ ಉದುರೋದಾಗಲಿ ಅಥವಾ ಇನ್ನಿತರೆ ಸಮಸ್ಯೆಗಳಾಗಲಿ ಯಾವ ನಮಗೆ ತೋರಿಸ್ಕೊಂಡಿಲ್ಲ ರೀ. ಒಂದು ವರ್ಷ ಈಗ ಮೂರರಿಂದ ನಾಲ್ಕು ವರ್ಷ ಆಯ್ತು ರೀ ಈಗ ನಾವು ಬೆಳೆಕ ಪರ್ಫೆಕ್ಟಾಗಿ ನಾವು ಇನ್ನೂ ಹೆಚ್ಚಿನ ಮಾಹಿತಿಯಿಂದ ನಾವು ಬೆಳ್ಯಾಕತ್ತಿ ಈಗ ಒಂದು ಐದು ನಾಲ್ಕೈದು ವರ್ಷ ಆಗಿರ್ಬೋದು. ಈಗ ನಾವು ಲೆಕ್ಕ ಇಟ್ಟಿಲ್ಲ ರೀ ಎಷ್ಟು ವರ್ಷ ಆಯ್ತು ಅಂತಂದು. ಒಟ್ಟೆ ನಮಗೆ ಈ ನಾವೇನೀಗ ಹೇಳಾಕತ್ತೀವಲ್ರಿ ಇಷ್ಟೆಲ್ಲ ಸಮಸ್ಯೆಗಳಾಗ್ಬೋದು ಅಂತೇಳಿ, ಇವು ಯಾವ ಒಂದು ನಮ್ಮ ಪ್ಲಾಟ್ನಾಗ ಸಮಸ್ಯೆ ತೋರಿಸ್ಕೊಂಡಿಲ್ಲ ರೀ. ಯಾಕಂದ್ರೆ ನೀವು ಎರಡು ವರ್ಷ ಆಯಿತು ನಮ್ಮ ಜೊತೆ ಅದೀರಿ, ನಿಮ್ಮ ಜೊತೆ ನಾವು ಅದೀವಿ. ಯಾವ ರೀತಿ ನಮ್ಮ ಪ್ಲಾಟ್ ಬೆಳೆದದಂತ ಅನ್ನೋದು ಪ್ರತಿ ಲೈವ್ ಒಳಗೂ ತೋರಿಸ್ತೀನಿ, ಮತ್ತೇನದ ನಾವು ವಿಡಿಯೋಗಳು ಮಾಡಿ ನಿಮಗೆ ತೋರಿಸ್ತಿರ್ತೀವಿ. ಯಾವುದೋ ಸಮಸ್ಯೆಗಳು ನಮಗೆ ತೋರಿಸ್ಕೊಂಡಿಲ್ಲ. ಇವೆಲ್ಲ ಯಾಕೆ ತೋರಿಸ್ಕೊಂಡಿಲ್ಲ ನಿಮ್ಮ ಪ್ಲಾಟ್ನಾಗ ಅಂತ ನೀವು ನನಗೆ ಕೇಳ್ಬೋದು ರೀ. ಯಾಕೆ ತೋರಿಸ್ಕೊಂಡಿಲ್ಲ ನಮ್ಮ ಪ್ಲಾಟ್ನಾಗ ಸಮಸ್ಯೆಗಳು ಅಂತಂದ್ರೆ, ನಾವು ಅದಕ್ಕೇನದ ಹಂತ ಹಂತವಾಗಿ ಯಾವ ಸ್ಟೇಜ್ನಾಗ ಏನು ಬೇಕು ಅನ್ನೋದು ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಪ್ಲಾಟಿಗೆ. ಈಗ ಕಡ್ಡಿ ಮಾಡೋ ಸಮಯದಾಗಲಿ ಅಥವಾ ಅಕ್ಟೋಬರ್ ಇದು ಕಡ್ ಕಾಯಿ ಚಾಟ್ನಿ ಸಮಯದಾಗಲಿ ನಾವು ಯಾವ ಸ್ಟೇಜ್ನಾಗ ಏನು ಬೇಕದು ನಾವು ಅದಕ್ಕೆ ಒದಗಿಸ್ಕೊಂತ ಹೋದ್ರೆ ನಮಗೇನದ ಒಳ್ಳೆ ಇಳುವರಿನೂ ಬರ್ತದೆ, ಖರ್ಚು ಜಾಸ್ತಿ ಮಾಡಿಬಿಡಲ್ಲ. ನೀವು ನೋಡಿರ್ಬೋದು, ಅಬ್ಸರ್ವ್ ಮಾಡಿರ್ಬೋದು, ಈ ವರ್ಷ ಮತ್ತು ಹೋದ ವರ್ಷ, ಅದಕ್ಕಿಂತ ಹಿಂದಿನ ವರ್ಷ, ಎರಡು ಮೂರು ವರ್ಷ ನಾವು ಒಂದಿಷ್ಟು ಪ್ರಮಾಣದಾಗ ಹೆಚ್ಚಿಗೆ ಕೆಮಿಕಲ್ ಯೂಸ್ ಮಾಡಿದ್ದೀವಿ. ಫಸ್ಟ್ ವರ್ಷ ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಆನಂತರ ಅದು ಆದ ವರ್ಷ ಒಂದಿಷ್ಟು ಪ್ರಮಾಣದಾಗ ಕಮ್ಮಿ ಮಾಡಿದ್ವಿ. ಈ ವರ್ಷ ಅಂತೂ ನಾವು ಸಾಕಷ್ಟು ಪ್ರಮಾಣದಾಗ ಬಡ್ಡಿಗೆ ಸರ್ಕಾರಿ ಗೊಬ್ಬರವನ್ನು ನಿಲ್ಲಿಸ್ಬಿಟ್ಟಿವಿ, ಯಾವುದೇ ಥರ ಕೊಟ್ಟಿಲ್ಲ. ಅದಕ್ಕೆ ಇದೇ ರೀತಿ ನಾವು ಒಂದಿಷ್ಟು ಫಿಫ್ಟಿ ಪರ್ಸೆಂಟ್ ಕೆಮಿಕಲ್ಸನ್ನು ಕಡಿಮೆ ಮಾಡ್ತಾ ಮಾಡ್ತಾ ಬಂದು ನಾವೇನದ ಇದು ಫಿಫ್ಟಿ ಇಟ್ಕೊಳ್ಳೋಣಂತ, ಇದು ಐವತ್ತು ಪರ್ಸೆಂಟ್ ಇಟ್ಕೊಳ್ಳೋಣಂತ ಇಟ್ಕೊಂಡು ನಮಗೊಂದು ಇಷ್ಟು ಖರ್ಚಿನಾಗ ಕಮ್ಮಿ ಮಾಡಿದೀವಿ ಅಂತಂದ್ರೆ ನಮ್ಮ ರೇಟ ಒಂದು ಸ್ವಲ್ಪ ಕಮ್ಮಿ ಸಿಕ್ಕರೂ ನಾವು ದಕ್ಕಿಸ್ಕೊಳ್ಳೋ ಸ್ಥಿತಿ ಏನು ಶಕ್ತಿ ನಮಗೆ ಬರ್ತದೆ. ಇಲ್ಲ ಅಂತಂದ್ರೆ ಖರ್ಚೇ ಸಾಕಾಗಟ್ಟಾಯಿತು ಅಂತಂದ್ರೆ ನಾವು ಮನುಕಿನ ಬಂದಿರೋ ರೊಕ್ಕ ಏನದ ಎಲ್ಲ ಖರ್ಚಿಗೆ ಅಲ್ಲೇ ಹೋಗಿಬಿಡ್ತದೆ. ಅದಕ್ಕೆ ನಾ ಏನು ಹೇಳ್ತೀನಿ ರೀ, ಸ್ವಲ್ಪ ನಾವು ಖರ್ಚಿನ ಕಡೆ ಗಮನ ಕೊಟ್ಟು ಅದನ್ನು ಕಮ್ಮಿ ಆಗೋ ರೀತಿಯಲ್ಲಿ, ಕಮ್ಮಿ ಅಂಥೇಳಿ ನಾವು ಅದಕ್ಕೆ ಗಿಡಕ್ಕೆ ಬೇಕಾಗಿರೋದು ಕೊಡಲಾರ್ದೆ ನಾವು ಖರ್ಚು ಕಮ್ಮಿ ಮಾಡೀವಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಗಿಡಕ್ಕೆ ಏನು ಬೇಕೋ ಅದು ಯಾವ ರೀತಿ ಕೊಡೋದ್ರ ಮ್ಯಾಗ ಡಿಪೆಂಡ್ ಇರ್ತದೆ. ನೀವು ಜಾಸ್ತಿ ಕೆಮಿಕಲ್ ಮ್ಯಾಗ ಹೋಗ್ತೀರೋ ಏನು ಜಾಸ್ತಿ ಆರ್ಗ್ಯಾನಿಕ್ ಮ್ಯಾಲೆ ಹೋಗ್ತೀರೋ ಇದ್ರ ಮ್ಯಾಗ ಡಿಪೆಂಡ್ ಆಗ್ತದೆ ರೀ. ನೀವು ಜಾಸ್ತಿ ಕೆಮಿಕಲ್ ಮ್ಯಾಗ ಹೋದ್ರಿ ಅಂತಂದ್ರೆ ಬಡ್ಡಿಗೆ ಸರ್ಕಾರಿ ಗೊಬ್ಬರ ಇವು ಎಲ್ಲ ಸಾಕಷ್ಟು ಕಟ್ಕೊಂತ ಹೋದ್ರಿ ಅಂದ್ರೆ ನಿಮ್ಗೆ ಖರ್ಚು ಹೆಚ್ಚಿಗೆ ಬರ್ತದೆ. ಇಲ್ಲ ನಾವು ಸ್ವಲ್ಪ ಆರ್ಗ್ಯಾನಿಕ್ಕು ಮಾಡ್ತೀವಿ, ಸ್ವಲ್ಪ ಕೆಮಿಕಲ್ಲು ಮಾಡ್ತೀವಿ, ಬಡ್ಡಿಗೆ ಏನದ ಟೋಟಲಿ ನಾವು ಆರ್ಗ್ಯಾನಿಕ್ ಒಳಗೆ ಮಾಡೋಣ್ರಿ ಅಂತಂದು ನೀವು ಅಂದ್ಕೊಂಡ್ರಿ ಅಂತಂದ್ರೆ ಒಂದಿಷ್ಟು ಖರ್ಚಂತೂ ಭಾಳ ಕಮ್ಮಿ ಬರ್ತದೆ. ನೋಡಿದ್ರೆಲ್ಲ ನಮ್ದು ಈ ವರ್ಷ ಏಪ್ರಿಲ್ ಹಿಡ್ಕೊಂಡು ಕಾಯಿ ತೆಗಿತನ ನಮ್ಮ ಖರ್ಚು ನೋಡಿದ್ರೆ ಎಷ್ಟದ, ಅದ್ರದ್ದು ಒಂದು ವಿಡಿಯೋಗಳು ಬಿಡ್ತೀವಿ ನಾವು, ಎಷ್ಟು ನಮ್ಮದು ಏಪ್ರಿಲ್ದಾಗ ಎಷ್ಟು ಖರ್ಚಾಯಿತು, ಅಕ್ಟೋಬರ್ದಾಗ ಎಷ್ಟು ಖರ್ಚಾಯಿತು ಅನ್ನೋದೆಲ್ಲ ನಿಮಗೆ ತೋರಿಸ್ತೀವಿ ರೀ. ನೋಡಿರಿ, ಇದ್ರ ನಿಮ್ಗೇನು ಎಲ್ಲ ಟೋಟಲಿನೇ ಎಲ್ಲ ವಿಷಯನ ಎಕ್ಸ್ಪ್ಲೇನ್ ಮಾಡೀವಿ. ಈ ವರ್ಷ ಏನದ ರೀ ಫಸ್ಟ್ ಕ್ಲಾಸಾಗಿ ಬೆಳೀನಂತ ಜೂಮ್ ಮೀಟಿಂಗ್ ಬರ್ರಿ, ಅಲ್ಲಿ ಸಾಕಷ್ಟು ವಿಷಯನ ಚರ್ಚೆ ಮಾಡೋಣಂತ. ಇಲ್ಲೊಂದು ನಂಬರ್ ಬರ್ತದೆ ರೀ ಸೈಡಿಗೆ, ಆ ನಂಬರ್ಗೆ ಒಂದು ಫೋನ್ ಮಾಡಿರಿ. ಪ್ರತಿನಿತ್ಯ ಎರಡು ಗಂಟೆಯಿಂದ ಆ ಕಡೆ ಫೋನ್ ಮಾಡ್ಬೇಕು ರೀ. ಫೋನ್ ಮಾಡಿ ನೀವು ಜೂಮ್ ಮೀಟಿಂಗ್ ಜಾಯಿನ್ ಆಗ್ತಿದ್ರೆ ಅಲ್ಲಿ ನಿಮ್ಮ ಹೆಸರು ಬರ್ಸ್ರಿ, ಅವ್ರು ಏನು ಹೇಳ್ತಾರೆ ಅದು ಪ್ರೊಸೆಸ್ ಮಾಡಿರಿ. ಆ ನಂತರ ಏನದ ನಾವು ಎಲ್ರದ್ದು ಚಾಟ್ನಿ ಡೇಟ್ ಏನದ ನೀವು ನನ್ನ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ, ಅವರಿಗೆಲ್ಲರಿಗೆ ನಾನು ಫೋನ್ ಮಾಡಿರ್ತೀನಿ. ಈ ವಿಷಯ ಏನದ ಇಲ್ಲಿಗೆ ಮುಗಿಸೋಣಂತ. ನಮಸ್ಕಾರ.